ಟಿ. ನರಸೀಪುರ ತಾಲೂಕು ದಲಿತ ಸಂಘರ್ಷ ಸಮಿತಿಯು ಹಲವಾರು ಬೇಡಿಕೆಗಳ ಈಡೇರಿಕೆಗಾಗಿ ದಿನಾಂಕ 31/10/2025ರಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ತಾತ್ಕಾಲಿಕವಾಗಿ ಮುಂದೂಡಿದೆ. ಈ ಕುರಿತು ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಜಿಲ್ಲಾ ಸಂಚಾಲಕರಾದ ಶ್ರೀ ಉಮಾ ಮಹಾದೇವ್ ಅವರು, ತಹಸೀಲ್ದಾರ್ ಟಿ ಸುರೇಶ್ ಆಚಾರ್ ಅವರ ಭರವಸೆಯ ಮೇರೆಗೆ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಸಮಿತಿಯು ಕೇತುಪುರ ಗ್ರಾಮದ ಪರಿಶಿಷ್ಟ ಜಾತಿಯವರಿಗೆ ನಿವೇಶನ, ಬೇವಿನಹಳ್ಳಿ ಗ್ರಾಮದ ಆಶ್ರಯ ನಿವೇಶನಗಳ ಈ ಸೊತ್ತು ನೀಡಿಕೆ, ಸುಜ್ಜಲೂರು ಗ್ರಾಮದ ಚರಂಡಿ ಅವೈಜ್ಞಾನಿಕ ಕಾಮಗಾರಿಕೆ ಮತ್ತು ತಾಲೂಕಿನ ಪರಿಶಿಷ್ಟ ಜಾತಿಯವರ ಸ್ಮಶಾನಗಳ ಅಭಿವೃದ್ಧಿಗೆ ಅನುದಾನ ಬಳಕೆ ಸೇರಿದಂತೆ ಹಲವು ವಿಚಾರಗಳಲ್ಲಿ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸಿತು. ಈ ಸಂಬಂಧ ಸಮಿತಿಯ ನಿಯೋಗ ತಹಸೀಲ್ದಾರ್ ಅವರನ್ನ ಭೇಟಿ ಮಾಡಿ ಹಕ್ಕೊತ್ತಾಯ ಪತ್ರವನ್ನ ಸಲ್ಲಿಸಿತು. ತಹಸೀಲ್ದಾರ್ ಅವರು ಸಮಿತಿಯ ಬೇಡಿಕೆಗಳನ್ನ ಈಡೇರಿಸಲು ತಮ್ಮ ಹಂತದಲ್ಲಿ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಮತ್ತು ಸರ್ಕಾರದ ಮಟ್ಟದಲ್ಲಿ ಆಗಬೇಕಾದ ಕೆಲಸಗಳಿಗೆ ಸಹಕರಿಸುವುದಾಗಿ ಭರವಸೆ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನ ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ ಎಂದು ಉಮಾ ಮಹದೇವ್ ಅವರು ವಿವರಿಸಿದರು. ಇದೇ ವೇಳೆ ಮತ್ತೊಂದು ಸಂಘಟನೆ ಇದೇ ವಿಚಾರವಾಗಿ ಚರ್ಚೆ ನಡೆಸದೆ ಏಕಾಏಕಿ ಪ್ರತಿಭಟನೆ ನಡೆಸುತ್ತಿರುವುದಕ್ಕೆ ಸಮಿತಿಯು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ. ಸುಜ್ಜಲೂರು ಚರಂಡಿ ಅವೈಜ್ಞಾನಿಕ ಕಾಮಗಾರಿಯ ವಿರುದ್ಧ ಸಮಿತಿಯು ಮೊದಲಿಗೆ ಹೋರಾಟ ನಡೆಸಿತು. ಇದೀಗ ಚರಂಡಿ ನೀರು ಗ್ರಾಮದಿಂದ ಹೊರಗೆ ಹೋಗಲು ಭೂಮಿ ವಶಪಡಿಸಿಕೊಳ್ಳುವ ಸಲುವಾಗಿ ತಹಸೀಲ್ದಾರ್ ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಉಪವಿಭಾಗ ಅಧಿಕಾರಿಗಳು ಪತ್ರ ಬರೆದಿದ್ದಾರೆ. ಅಲ್ಲದೆ ಸಮಿತಿಯ ಮನವಿಯ ಮೇರೆಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತನಿಖೆ ನಡೆಸಿ ವರದಿ ಸಲ್ಲಿಸುವಂತೆ ಆದೇಶಿಸಿದ್ದಾರೆ. ಮಾಧ್ಯಮಗೋಷ್ಠಿಯಲ್ಲಿ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಆಲತ್ತೂರ್ ಶಿವರಾಜ್, ಅಶೋಕ್ ಕೆಎಂ ವಾಡಿ, ತಾಲೂಕು ಸಂಚಾಲಕ ಕೇತುಪುರ ಶಿವಪ್ರಕಾಶ್, ದಲಿತ ಕಲಾವಿದರ ಸಂಘದ ಪ್ರಧಾನ ಕಾರ್ಯದರ್ಶಿ ಸಿಬಿ ಹುಂಡಿ ನಾಗೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ವತಿಯಿಂದ ಇವತ್ತು ನಡೆಸ್ತಿರೋ ಉದ್ದೇಶ ಇಷ್ಟೇ. ಈಗಾಗಲೇ ತಮ್ಗೆ ಎಲ್ಲರಿಗೂ ಗೊತ್ತಿದ್ದಾಗೆ ನಾವು ನಾಳೆಯಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ತಾಲೂಕಿನ 4 ವಿಚಾರಗಳನ್ನ ಇಟ್ಕೊಂಡು ಹಮ್ಮಿಕೋಬೇಕು ಅಂದ್ಬಿಟ್ಟು ನಾವು ಮಾಧ್ಯಮಗೋಷ್ಠಿ ನಡೆಸಿದ್ವಿ. ತಹಸೀಲ್ದಾರ್ ಅವ್ರ ಹತ್ರ ಚರ್ಚೆ ಮಾಡಿದಾಗ ನಮ್ಗೆ ಕೆಲವೊಂದನ್ನ ಅವರು ಪೂರಕವಾಗಿ ಸ್ಪಂದನೆ ಮಾಡಿದ್ದಾರೆ. ಸೊ ನಮ್ಗೆ ಗೊತ್ತಾಗೈತೆ, ಕನಿಷ್ಠ ನಮಗಿರೋ ತಿಳುವಳಿಕೆ ಮೇಲೆ ಯಾವ ಹಂತದಲ್ಲಿ ಏನಾಗಬೇಕು ಅದನ್ನು ನಾವು ಮಾಡೋಕ್ಕೆ ಹೋರಾಟನ ಮಂತ್ರದಲ್ಲಿ ರೂಪಿಸ್ಬೇಕು ಅಂದ್ಬಿಟ್ಟು ಸದ್ಯಕ್ಕೆ ನಾಳೆ ಮಾಡ್ತಿದ್ದಂಥ ಹೋರಾಟನ ಮಾಡ್ಬೇಕಂತಿರೋದನ್ನ ತಾತ್ಕಾಲಿಕವಾಗಿ ಮುಂದಕ್ಕೆ ಹಾಕಿದ್ದೀವಿ. ಸೊ.
ವತಿಯಿಂದ ಇವತ್ತು ನಡೆಸ್ತಿರೋ ಉದ್ದೇಶ ಇಷ್ಟೇ. ಈಗಾಗಲೇ ತಮ್ಗೆ ಎಲ್ಲರಿಗೂ ಗೊತ್ತಿದ್ದಾಗೆ.